Hi everyone, welcome back to my YouTube channel. This Suryavanshi. So ಭಾಳ ದಿವಸ ಆದಮೇಲೆ ನಾನು ನಿಮ್ಗೆಲ್ಲರಿಗೂ ಮೀಟ್ ಆಗತ್ತೀನಿ. ಎದಕ್ಕಂದ್ರೆ ಸ್ವಲ್ಪ ದಿವ್ಸಲಿಂದ ನನ್ನ ಲೈಫ್ ಒಳಗೆ ಭಾಳ ಅಪ್ಸ್ ಆ್ಯಂಡ್ ಡೌನ್ಸ್ ನಡಾತಿತ್ತು. ನಂಗೆ ಏನು ಮಾಡ್ಬೇಕು ಏನಿಲ್ಲ ನಂಗೆ ಏನೂ ಗೊತ್ತಾಗತ್ತಿರಲಿಲ್ಲ. ಸೊ ನಾ ಅದಕ್ಕೆ ಸ್ವಲ್ಪ ವಿಡಿಯೋಸ್ ಮಾಡೋದು ಸ್ಟಾಪ್ ಮಾಡಿದ್ದೆ. ಆ್ಯಂಡ್ ಈಗೆಲ್ಲ ಸ್ವಲ್ಪ ಸ್ಲೋಲಿ ಸ್ಲೋಲಿ ಕರೆಕ್ಟ್ ಆಗತ್ತಿದೆ ಲೈಫ್ ಒಳಗೆ. ಸೊ ನಾ ವ್ಲಾಗ್ ಮಾಡ್ಬೇಕಂತೇಳಿ ಡಿಸೈಡ್ ಮಾಡೀನಿ. ಸೊ ಇನ್ನೊಂದು ಅಪ್ಡೇಟ್ ಕೊಡ್ತೀನಿ, ನಿಖಿತಾ ಪ್ರಕಾಶ್ ಚಾನಲ್ ಒಳಗೆ ಪಾರ್ಟ್ ಟು ವ್ಲಾಗ್ ಅಪ್ಲೋಡ್ ಮಾಡೀವಿ. ಜಸ್ಟ್ ನಂಗೆ ನೋಟಿಫಿಕೇಷನ್ ಬಂತ. ಸೊ ಹೋಗ್ರಿ, ಯಾಕೆನ್ ಚಾನಲ್ಗೂ ಸಪೋರ್ಟ್ ಮಾಡಿರಿ ಆ್ಯಂಡ್ ನೋಡಿರಿ. ಆ್ಯಂಡ್ ಇನ್ನೊಂದು ಮಾತು ಹೇಳಬೇಕು, ಭಾಳ ದಿವ್ಸಲಿಂದ ನಾ ಭಾಳ ಟ್ರೈ ಮಾಡತ್ತೀನಿ ಲೈಫ್ ಒಳಗೆ. ಅಂದ್ರೆ ಒಂದು ಸರ್ಟನ್ ಟೈಮ್ ಇರ್ತದಲ್ಲ ಎಲ್ಲಾರ್ದು ಲೈಫ್ ಒಳಗೆ, ಒಂದು ಫೇಸ್ ಇತ್ತು. ಸೊ ನಂಗೆ ಭಾಳ ಹಿಂಗೆ ನಂಗೆ ಏನು ಮಾಡ್ಬೇಕು ಏನು ಮಾಡ್ಬೇಕು ನಂಗೆ ಭಾಳ ಕನ್ಫ್ಯೂಸ್ಡ್ ಇದ್ದೆ. ಬಟ್ ಸ್ಟಿಲ್ ನಂದು ಫ್ರೆಂಡ್ಸ್ ನಂಗೆ ಭಾಳ ಸಪೋರ್ಟ್ ಮಾಡಿದ್ರು. Yeah, I am so happy ಕಿ ಹೀಗೆಲ್ಲ ಸಪೋರ್ಟ್ ಮಾಡ್ತಾರೆ ನಂಗೆ. ನನ್ನ ಫ್ರೆಂಡ್ಸ್ ಇರಲಿ, ಯಾರು ಇರಲಿ, ಇವಾಗ ನನ್ನ ಫ್ಯಾಮ್ಲಿನೂ ಅದು ಲೈಫ್ ಒಳಗೆ ನಂಗೆ ಬಿಡಲಿಲ್ಲ. ನಂಗೆ ಭಾಳ ಹಿಂಗೆ ಸಪೋರ್ಟ್ ಮಾಡಿದ್ರು, ಹೋಗಿ ಮುಂದೆ ಏನಾಗ್ತೈತೆ ನೋಡೋಣ, ಚಲೋ ಠೀಕೆ ಏನೋ ಆಗ್ತೈತಲ್ಲ, ಚಲೋದಕ್ಕೆ ಆಗ್ತೈತಿ. ಸೊ ಒಂದು ಇರ್ಬೇಕು ನಿಮ್ಗೆ, ಹಾಂ ತಪ್ಪ ನಾ ಮುಂದೆ ಹೋಗ್ತೀನಿ, ಇದು ನಿಮ್ಗೆ ಇರ್ಬೇಕು ಮನ್ಸೊಳಗೆ. ಸೊ ಮನ್ಸು ಮಾಡಿದ್ರೆ ಎಲ್ಲ ಸಿಗ್ತೈತಿ. ಸೊ ಮನ್ಸು ಮಾಡಿರಿ. ನನ್ನ ಲೈಫ್ ಒಳಗೆ ಆಗಿದ್ದು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡತ್ತೀನಿ. ಸೊ ನನ್ನೊಂದು ಫ್ರೆಂಡಿಂದ ಭಾಳ ದಿವ್ಸಲಿಂದ ನಂಗೆ ಹೇಳತ್ತಿದ್ದ, ಕನ್ನಡ ವ್ಲಾಗ್ಸ್ ಮಾಡ, ಕನ್ನಡ ವ್ಲಾಗ್ಸ್ ಮಾಡ. ಬಟ್ ನಾ ಮಾಡತ್ತಿರಲಿಲ್ಲ. ಯಾಕಂದ್ರೆ ನಂಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿರಲಿಲ್ಲ. ಇವಂತೂ ನಾ ಜಾಬ್ಲೆಸ್, ನನ್ನ ಕಡೆ ಜಾಬ್ ಇರಲಿಲ್ಲ, ಏನೂ ಇರಲಿಲ್ಲ. ಸ್ವಲ್ಪ ದಿವ್ಸಲಿಂದ ನಾ ಜಾಬ್ ಹುಡ್ಕೊಳ್ಳೊಳಗೆ ಬ್ಯುಸಿ ಇದ್ದೆ. ಆ್ಯಂಡ್ ಚ ಈಗ ನೋಡೋಣ ಏನಾಗ್ತೈತಿ ಲೈಫ್ ಒಳಗೆ, ಸ್ವಲ್ಪ ಎಲ್ಲ ಚಲೋ ಆಗತ್ತೈತಿ. ಸೊ ನನ್ನ ಮನೆದು ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡ್ಯಾತೈತಿ. ಸೊ I'm very happy. ನಾ ತೋರಿಸ್ತೀನಿ ಮನೆಗೆ ಹೋದಾಗ. ನನ್ನ ಫ್ಯಾಮ್ಲಿ ಎಲ್ಲ ಭಾಳ ಖುಷಿ ಐತಿ. ಆ್ಯಂಡ್ ರೀಸೆಂಟ್ಲಿ ನಾ ಇನ್ನೂ ಪುಣೆ ಒಳಗೆ ಇದ್ದೀನಿ, ಬಟ್ ಕರ್ನಾಟಕಕ್ಕೆ ನಾ ಹೋಗಿಲ್ಲ. ಲಾಸ್ಟ್ ವೀಕ್ ನಾ ಹೋಗಿದ್ದೆ ಹುಬ್ಳಿಗೆ, ಬಟ್ ಈಗ ಹೋಗಿಲ್ಲ ನಾನು. ಬಟ್ ನಂಗೆ ಒಂದು ಫೀಡ್ಬ್ಯಾಕ್ ಕೊಡಿರಿ, ನಂಗೆ ಯಾವ ಲ್ಯಾಂಗ್ವೇಜ್ ಒಳಗೆ ನಾ ಮಾತಾಡಿದ್ರೆ ಮಾಡಿದ್ರೆ ವ್ಲಾಗ್ಸ್ ಚಲೋ ಇರ್ತೈತಿ. Because ನಂಗೇನು ಅನ್ಸತೈತಿ, ನಾ ಕನ್ನಡ ಒಳಗೆ ಮಾಡೋದು ಬೆಟರ್. ಸೊ ಮಾತೃಭಾಷೆ ಇಸ್ ಕನ್ನಡ ಅಂದ್ರೆ ಅದ್ರೊಳಗೆ ಮಾಡೋದು ಬೆಟ್ರ್ ಅನ್ಸತ್ತಿ. ಇವತ್ತು ಸಂಡೇ, ಸೊ ನಾ ತಿಳ್ಕೊಂಡೆ ನಡ್ರಿ ಇವತ್ತು ಮಾತಾಡೋಣ, ಏನಾರ ಸಣ್ಣದೇನಾರ ವ್ಲಾಗ್ ಮಾಡೋಣ ಅಂತೇಳಿ ನಾ ಸ್ಟಾರ್ಟ್ ಮಾಡೀನಿ. ಸೊ ಲಾಸ್ಟ್ ಟೈಮ್ ಸೆಲೆಬ್ರೇಷನ್ ಮಾಡಿದ್ವಿ ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್. ನೀವೆಲ್ಲ ನೋಡಿರ್ಬೋದು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ಹೋಗಿ. ಸೊ ನಂದಿತಾ ಅಕ್ಕ, ಪೂಜಾ ಅಕ್ಕ ಎಲ್ಲರೂ ಬಂದಿದ್ರು. ಮತ್ತು ನಂದಿತಾ ಅಕ್ಕ, ಪೂಜಾ ಅಕ್ಕ, ನಿಖಿತಾ ಅಕ್ಕ ಅಂದ ಅಕ್ಕಗಳು. ಸೊ ಅವರೆಲ್ಲ ಬಂದಿದ್ರು. ಅವ್ರ ಮಮ್ಮಿ ಪಾಪ ಬಂದಿರಲಿಲ್ಲ. ಸೊ ನಾವು ಭಾಳ ಮಿಸ್ ಮಾಡಿದ್ವಿ. ಆ್ಯಂಡ್ ಬರ್ತೇನಂತ ಹೇಳಾರು, ನೆಕ್ಸ್ಟ್ ಟೈಮ್ ಬಂದ್ರಂದ್ರೆ ಆಬ್ವಿಯಸ್ಲಿ ನಾ ಅವ್ರಿಗೆಲ್ಲರಿಗೂ ಮೀಟ್ ಮಾಡಿಸ್ತೀನಿ ನಿಮ್ಗೆ. ಆ್ಯಂಡ್ ನಿಖಿತಾ ಅಕ್ಕ ಸ್ವಲ್ಪ ಫ್ರೆಶ್ ಆಗಿ ಹೋಗೋಣ, ಅವ್ರದ್ದು ಹಸ್ಬೆಂಡ್ ಆಫೀಸಿಗೆ ಹೋಗ್ಯಾನ. ಸೊ ಇನ್ನೊಂದು ಹೇಳ್ತೀನಿ ನಡ್ರಿ, ನಾವು ಸೆಲೆಬ್ರೇಷನ್ ಮಾಡಿದ್ವಿ ಅಲ್ಲ, ಸೊ ನಾನು ನಿಮ್ಗೆ ಅದೆಲ್ಲ ತೋರಿಸ್ತೀನಿ ಕ್ಲಿಪ್ಸ್, ಬರ್ರಿ. ಸೊ ನೀವೆಲ್ಲ ನೋಡ್ಬೋದು, ನಾವು ಮಸ್ತ್ ಒಂದು ಕ್ರಿಸ್ಮಸ್ ಟ್ರೀಸ್ ಡೆಕೋರೇಟ್ ಮಾಡಿದ್ವಿ ತೊಗೊಂಬಂದೆಲ್ಲ. ನಮ್ಮ ಕಡೆ ಆಲ್ರೆಡಿ ಇತ್ತು, ಎವ್ರಿ ಇಯರ್ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಇಲ್ಲೆಲ್ಲ ನೋಡ್ರಿ.
ಚಂದ ಮಾಡೋಣ. ಇದೆ ಮಾಡಿದ ನಿಖಿತಾ ಅಕ್ಕ, ಪೂಜಾ ಅಕ್ಕ ಎಲ್ಲರೂ ಕೂಡಿ ಮಾಡಿದ್ವಿ. ಆ್ಯಂಡ್ ನಾವು ಸ್ಮಾಲ್ ಸೆಲೆಬ್ರೇಷನ್ ಮಾಡಿದ್ವಿ. ಇಲ್ಲಿ ಕ್ರಿಸ್ಮಸ್ ಟ್ರೀಗೆ ನಾವು ಡೆಕೋರೇಟ್ ಮಾಡಿದ್ವಿ. ಸೊ ನೆಕ್ಸ್ಟ್ ಇಲ್ಲಿಂದ್ರೆ ಟಿ ವಿ ಒಳಗೆ ಏನೋ ಹತ್ತಿದ್ವಿ ಅಡ್ವರ್ಟೈಸ್ಮೆಂಟ್, ಹಂಗೆ ನೋಡತ್ತಿದ್ವಿ. ಸೊ ನೆಕ್ಸ್ಟ್ ಇಲ್ಲಿ ಇದು ಯಾವಾಗ ತೊಗೊಂಡಿದ್ವಿ ಅಂದ್ರೆ, ಇದು ಆಲ್ಮೋಸ್ಟ್ ತೊಗೊಂಡ ಒಂದು ಐದು ವರ್ಷ ಆಗಿರ್ಬೋದಾ? ಎಸ್, ಅಂದರೂ ಚಂದ ಐತಿ. ಬಟ್ ಈಗ ಕ್ಯಾಪ್ಚರ್ ಮಾಡತ್ತಿಲ್ಲ ಇದು. ಬಟ್ ನಾನು ನಿಮ್ಗೆ ವಿಡಿಯೋ ಒಳಗೆಲ್ಲ ತೋರಿಸ್ತೀನಿ, ನನ್ನ ಕಡೆ ವಿಡಿಯೋಸ್ ಇದಾವೆ. ಸೊ ಇಲ್ಲಿ ಗಣಪತಿ ಬಪ್ಪ ಇದನ್ನು ಆಶೀರ್ವಾದ ತಗೋರಿ ಎಲ್ಲರೂ. ಸೊ ನೀವು ಇಲ್ಲೇನೂ ನೋಡ್ಬೋದು, ನಾವು ಇಲ್ಲೇನೂ ಕ್ರಿಸ್ಮಸ್ ಟ್ರೀ ಬಾಲ್ಕನಿ ಒಳಗೆ ಡೆಕೋರೇಟ್ ಮಾಡಿದ್ವಿ. ಆ್ಯಂಡ್ ನೈಟ್ ವ್ಯೂ ಎಲ್ಲ ಸ್ವಲ್ಪ ಇಲ್ಲೆಲ್ಲ ಶೂ ಇಟ್ಬಿಟ್ಟಿವಿ, ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ, ನಡೀತಿದ್ವಿ. ಸೊ ಇಲ್ಲೆಲ್ಲ ಲೈಟಿಂಗ್ಸ್ ಇತ್ತು. ಇದೆಲ್ಲ ನಾನು ನಿಮ್ಗೆ ವಿಡಿಯೋ ಒಳಗೆ ಶೋ ಮಾಡ್ತೀನಿ, ಇದು ನನ್ನ ಕಡೆ ವಿಡಿಯೋಸ್ ಐತಿ. ಬಟ್ ಸ್ಟಿಲ್ ನೋಡಿರಿ, ಹೊರಗೆ ಬಿಸಿಲೈತಿ. ಥಂಡಿ ಸೀಸನ್ ಒಳಗೂ ಥಂಡಿ ಇಲ್ಲ ಗಾಯ್ಸ್, ಏನು ಮಾಡ್ತೀರಿ ನೋಡ್ರಿ. ಥಂಡಿ ಸೀಸನ್ ಒಳಗೂ ಥಂಡಿ ಸಿಗತ್ತಿಲ್ಲ, ಬಿಸಿಲು ಅಂದ್ರೆ ಐತಿ. ನಂಗೆ ಮುಂಚೆ ಬಿಸಿಲು ಅಂದ್ರೆ ಆಗಿ ಬರಲ್ಲ. ನೋಡೋಣ. ಸಿ, ಇದು ನಾವು ಮಾಡಿದ್ದು ಬರೀ ಇದಕ್ಕೇನು ನಾವು ಇದು ಮಾಡಿಲ್ಲ, ಇದು ತೊಗೊಂಬಂದಿದ್ವಿ ಬರೀ ಟೆನ್ ಏನೋ ಟ್ವೆಂಟಿ ರುಪೀಸ್ ಕೊಟ್ಟು. ನಾವೆಲ್ಲ ಇದು ಮನೆಯೊಳಗೆ ಡೆಕೋರೇಷನ್ ಮಾಡಿದ್ವಿ. ನಮ್ಮ ಕಡೆ ಡೆಕೋರೇಟರ್ ಇದ್ದಾಳೆ. ಸೊ ಆಕಿ ಭಾಳ ಹಿಂಗೆ ಕ್ರಿಯೇಟಿವ್ ಆಗಿ ಮಾಡ್ತಾಳೆ ಇದೆಲ್ಲ. ಸೊ ನಾನು ಆಕೆಗೆ ಬರೀ ಸ್ವಲ್ಪ ಹೆಲ್ಪರ್ ಆಗಿ ಕೆಲಸ ಮಾಡ್ತೀನಿ. ಸೊ ಬರ್ರಿ, ಆಕಿ ಬಂದಾದ್ಮೇಲೆ ನಾನು ನಿಮಗೆ ಮೀಟ್ ಮಾಡಿಸ್ತೀನಿ. ನಾನು ನಿಮ್ಗೆ ಇನ್ನೊಂದು ಮಾತು ಹೇಳ್ಬೇಕಾ, ನಾ ಆ್ಯಕ್ಚುಲಿ ಪುಣೆ ಒಳಗಿದ್ದೀಗ ಆಲ್ಮೋಸ್ಟ್ ಐದು ವರ್ಷ ಆಗಾಕ ಬಂತ. ನಿನ್ನೆ ಮೊನ್ನೆ ಒನ್ ವೀಕ್ ಆಗಿತ್ತು ಪೂಜಾ ಅಕ್ಕ ಮತ್ತು ನಂದಿತಾ ಅಕ್ಕಗೆ ಬಂದು. ಸೊ ನಮ್ಗೆ ಹಿಂಗೆ ಒಂದು Kayani Bakery ಬಗ್ಗೆ ಹೇಳತ್ತಿದ್ರು. ಸೊ ಅಲ್ಲಿ ಕೇಕ್ ಭಾಳ ಫೇಮಸ್ ಐತಿ, ಹೋಗೋಣ. ಹಾಂ, ಹೋಗಿದ್ವಿ ಒನ್ ಟೈಮ್. ಆ್ಯಕ್ಚುಲಿ ಅವ್ರು ಲಾಸ್ಟ್ ಟೈಮ್ ಹೋದಾಗ ನಾನು ಆಫೀಸಿಗೆ ಹೋಗಿದ್ದೆ, ನಂಗೆ ಸ್ವಲ್ಪ ಕೆಲಸ ಇತ್ತು. ಸೊ ನಂಗೆ ಹೋಗೋಕ್ಕಾಗಿರಲಿಲ್ಲ. ಸೊ ನಾನು ನೆಕ್ಸ್ಟ್ ಟೈಮ್ ವಿಸಿಟ್ ಮಾಡಿದ್ದೆ, ಯಾಕಂದ್ರೆ ಅವ್ರು ನಿನ್ನೆ ಹೋಗಾತಿದ್ರು. ಸೊ ಅವ್ರು ಕೇಕ್ ತೊಗೊಳೋದಿತ್ತು ಆ್ಯಂಡ್ ನಮಗೂ ತೊಗೊಳೋದಿತ್ತು. ನಮಗಂದ್ರೆ ಸ್ವೀಟ್ಸ್ ಭಾಳ ಇಷ್ಟ. ಸೊ ನಾವು ತೊಗೊಳಕ್ಕೆ ಹೋಗಿದ್ವಿ, ಹೋದ್ವಿ ಆ್ಯಂಡ್ ಫ್ಯಾಷನ್ ಸ್ಟ್ರೀಟ್ ಕಡೆ ಹೋಗಿದ್ವಿ. ಅದು ಲೊಕೇಶನ್ ಎಲ್ಲ ನಾನು ನಿಮ್ಗೆ ಲಿಂಕ್ ಒಳಗೆ ಕೊಡ್ತೀನಿ. ಬಟ್ ಕೇಕ್ ತಿಂದ್ರಿ ಅಂದ್ರೆ ಭಾಳ ಮಸ್ತ್ ಐತಿ. ನಾ ಎಲ್ಲಿ ಕೇಕ್ ಅಂತ ತಿಂದಿದ್ದೆ ಅಂದ್ರೆ ಹುಬ್ಳಿ ಮಂಗಳೋಣಿ ಕಡೆ ಒಂದು Famous Bakery ಐತಿ. ಸೊ ನಾನು ಅಲ್ಲಿ ತಿಂದಿದ್ದೆಪ್ಪ ಅಂಥದ್ದು ಸೇಮ್ ಕೇಕ್, ಬಟ್ ಸ್ವಲ್ಪ ಚೇಂಜ್ ಐತಿ ಟೇಸ್ಟ್ ಒಳಗೆ. ಬಟ್ ಹಿಡಿದ್ವಿ ಅಂದ್ರೆ ಫ್ಲಫಿ ಫ್ಲಫಿ ಮಸ್ತ್ ಐತಿ. ನಾನು ನಿಮಗೆಲ್ಲ ಡಿಸ್ಕ್ರಿಪ್ಷನ್ ಕೊಡ್ತೀನಿ. If suppose ನೀವು ಪುಣೆ ವಿಸಿಟ್ ಮಾಡತ್ತೀರಿ ಅಂದ್ರೆ ಅಲ್ಲಿಂದ ಫೇಮಸ್ ಕೇಕ್ ಒಂದು ಟೂಟಿ ಫ್ರೂಟಿ ಆ್ಯಂಡ್ ಮತ್ತು ಅದು ಮಾವಾ ಕೇಕ್, ಇನ್ನೊಂದು ಚೂಸ್ ಬೆರಿ. ಇದು ಚೂಸ್ ಬೆರಿ ಅನ್ನೋದು ಬಿಸ್ಕೆಟ್ಸ್. ಸೊ ಎಲ್ಲ ಐತಿ, ನಾನು ನಿಮ್ಗೆ ತೋರಿಸ್ತೀನಿ ಆ್ಯಂಡ್ ಅದ್ರದ್ದು ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಎಲ್ಲ ಕೊಡ್ತೀನಿ. ನಾವು ಐದು ವರ್ಷ ಆತು ನಮ್ಗೆ ಇಲ್ಲೇ ಇದ್ದು ನಮ್ಗೆ ಗೊತ್ತಿರಲಿಲ್ಲ. ಬಟ್ ಪೂಜಾ ಅಕ್ಕ, ನಂದಿತಾ ಅಕ್ಕ ಹೇಳಿದಾಗ ನಾವು ಹೋಗಿ ವಿಸಿಟ್ ಮಾಡಿದ್ವಿ ಆ್ಯಂಡ್ ಭಾಳ ಚಲೋ ಸಿಕ್ತು. ಆ್ಯಂಡ್ ಭಾಳ ಅಂದ್ರೆ ಭಾಳ ರಶ್ ಇರ್ತೈತೆ ಅಲ್ಲಿ. ನೀವು ಬರ್ರಿ ಎಫ್ ಎಸ್ ಕಡೆ, ಸ್ಪೆಷಲಿ ನಾವು ಪುನಾ ಒಳಗೆ ಯಾರಿದ್ದೀರಲ್ಲ ಅವ್ರು ಹೋಗ್ರಿ ಅಲ್ಲೇ. ಫ್ಯಾಷನ್ ಸ್ಟ್ರೀಟಿಗೆ ಅಂದ್ರೆ ಅಡ್ಡಾಡಿ ಅಡ್ಡಾಡ್ತೀರಿ ಆಬ್ವಿಯಸ್ಲಿ. ಅದ ರೋಡ್ ಒಳಗೆ ಹಿಂದ್ಗಡೆ ಐತಿ. ಜಸ್ಟ್ ಇಲ್ಲ, ಭಾಳ ದೂರ ಆಗ್ತೈತಿ. ನೀವು ಫೈ ಎಫ್ ಎಸ್ಲಿಂದ ನೀವು ಅಲ್ಲಿ ಹೋಗ್ಬೇಕಂದ್ರೆ ಬರೀ ಹತ್ತು ನಿಮಿಷದ ದಾರಿ. ಸೊ ನೀವು ನಡ್ಕೊತ ಹೋಗ್ಬೋದು, ಬೈ ವಾಕ್ನೂ ಹೋಗ್ಬೋದು, ಹಂಗೇನಿಲ್ಲ. ಆ್ಯಂಡ್ ನಾವು ಪುಣೆದ ಕ್ಯಾಂಪಿಗೆ ಹೋಗಿದ್ವಿ, ಬರ್ಗರ್ ಕ್ಯಾಂಪ್. ಸೊ ಅಲ್ಲೇ ನಾವೆಲ್ಲ ಬರ್ಗರ್ ಎಲ್ಲ ಆರ್ಡ್ರ್ ಮಾಡಿದ್ವಿ, ತಿಂದ್ವಿ. ಆ್ಯಕ್ಚುಲಿ ನಾವು ವೆಜ್ ಬರ್ಗರ್ ಆರ್ಡ್ರ್ ಮಾಡಿದ್ವಿ. ಸೊ ವೆಜ್ ಬರ್ಗರ್ ಒಳಗೆ ನಾವು ಭಾಳ ಲಾರ್ಜ್ ಅಂದ್ರೆ ಜಂಬೂ ಸೈಜ್ ಬಂದುಬಿಟ್ಟಿತ್ತು ಅದು ಬರ್ಗರ. ನಮ್ಗೆ ತಿನ್ನೋಕೆ ಆಗತ್ತಿರಲಿಲ್ಲ. ಅದು ನೋಡಿ ಆದಮೇಲೆ ಫಸ್ಟ್ ಥಿಂಗ್ ನಾವು ಬ್ರಷ್ ಮಾಡಿ ನೀರು ಗೀರು ಕುಡ್ದು ಮಸ್ತ್ ಹಿಂಗೆ ಬೆಳಗ್ಗೆ ಎದ್ದು ಒಂದು ಉಂಡೆ ತಿಂದು, ನಿಖಿತಾ ಅಕ್ಕನ ಮಮ್ಮಿ ಉಂಡೆ ಕೊಟ್ಟಿದ್ರು, ಉಂಡೆ ಕೊಟ್ಟು ಕಳ್ಸಿದ್ರು. ಸೊ ನಾವು ಉಂಡೆ ತಿಂದು ಹೋಗಿದ್ವಿ ಮಾರ್ನಿಂಗ್. ಸೊ ಹೋಗಿ ಅಲ್ಲೇ ಡೈರೆಕ್ಟ್ ಬರ್ಗರ್ ತಿನ್ ತಿಂದ್ಬಿಟ್ವಿ. ಅದು ಬರ್ಗರ್ ಬಂದಿದ್ದು ಇಷ್ಟು ದೊಡ್ಡದು. ಆಮೇಲೆ ಅದು ನೋಡಿ ನಮ್ಗೆ ಹೆಂಗೆ ಅನ್ನಿಸ್ತು, ಸಾಕು. ಅದು ನೋಡಿನ ನಮ್ಗೆ ಹೊಟ್ಟೆ ತುಂಬಿಟ್ಟಿತ್ತು. ಆ ಪರಿ ದೊಡ್ಡ ಬರ್ಗರ್ ಇತ್ತು. ಅದ್ರ ವಿಡಿಯೋ ಐತಿ, ನಾನು ನಿಮ್ಗೆ ಶೋ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ. ಬಟ್ ಇದ್ರಿಗಿಂತ ಮುಂಚೆ ನಾನು ಅದು ಕೇಕ್ ಎಲ್ಲ ತೋರಿಸ್ತೀನಿ, ನಾವು ಎಲ್ಲಿಂದ ತೊಗೊಂಡೇವಿ ಏನಿಲ್ಲ. ಬಟ್ ನೀವು ನೀವು ವಿಸಿಟ್ ಮಾಡತ್ತೀರಿ ಅಂದ್ರೆ Kayani Bakery ಒಳಗೆ ಫಸ್ಟ್ ಥಿಂಗ್ ನೀವು ಏನು ತಗೋರಿ, famous cake, tutti frutti, mawa cake and juice berry. ಇದು ಮೂರು ಐಟಮ್ ಭಾಳ ಫೇಮಸ್ ಐತಿ. ಆ್ಯಂಡ್ ಬೇರೆನೂ ಭಾಳ ಫೇಮಸ್ ಐತಿ. ಭಾಳ ಯಾರಿಗೆ ಹಿಂಗೆ ಪಾವ್ ತಿನ್ಬೇಕು ಚಾ ಜೊತೆ, ಲೈಕ್ ಎಸ್ ನೀವು ಅವ್ರಿಗೆ ಹೇಳಿದ್ರಂದ್ರೆ ಅವ್ರು ನಿಮ್ಗೆ ಮಾಡಿ ಕೊಡ್ತಾರೆ. ಲೈಕ್ ಮಸ್ಕಾ ಬನ್, ಚಾಯ್ ಡಿಪ್ ಮಾಡಿ ಏಕ್ದಮ್ ಮಸ್ತ್ ಕಾಂಬಿನೇಷನ್. ಬರ್ರಿ ನಾ ತೋರಿಸ್ತೀನಿ ಅದು ಏನೇನೈತಿ ಏನೇನಿಲ್ಲ. ಸೊ ಇವತ್ತಿಂದಂದ್ರೆ ಪ್ಲ್ಯಾನ್ಸ್ ಏನೂ ಇಲ್ಲ. Let see, Nikki ಅಕ್ಕ ಬಂದಾದಮೇಲೆ ಕೇಳ್ತೀನಿ ಏನರ ಪ್ಲ್ಯಾನ್ ಇದ್ದರೆ ಹೇಳು. ಸೊ ನೋಡೋಣ, ಆದ್ರೆ ಗುಡಿಗೆ ಹೋಗಿ ಬರ್ತೀವಿ, ಇಲ್ಲ ಅಂದ್ರೆ ಸಂಡೇ ನೋ ಪ್ಲ್ಯಾನ್ಸ್, ಮನೆಯೊಳಗೆ ಇರೋದು. ಮತ್ತು ನಾಳೆಯಿಂದ ಅಂದ್ರೆ ಅಕ್ಕಗಳಿಗೆ ಆಫೀಸ್ ಹೋಗೋದೈತಿ. ಸೊ ಅದಕ್ಕೆ let see, ಬರ್ರಿ ಚಲ್ಸಿ ನಾ ಏನೇನು ತೊಗೊಂಡೇವೆಲ್ಲ ತೋರಿಸ್ತೀನಿ ನಿಮ್ಗೆ. ಸೊ ಇದು ಅದು ಬೇಕ್ರಿ, Kayani Bakery. ಸೊ ನೀವು ಇಲ್ಲಿ ನೋಡ್ಬೋದು, ಇದ್ರ ಮೇಲೆಲ್ಲ ಪೂರಾ ಅಡ್ರೆಸ್ ಐತಿ. Even delivery in Pune only through Zomato. ಇದು ನಿಯರ್ ಬೈ ನೋಡಿ, ನನ್ನ ಲೊಕೇಶನಿಗೆ ಅಂದ್ರೆ ಅದು ಬರಂಗಿಲ್ಲ. ಪುಣೆ ಲೊಕೇಶನ್ ಒಳಗೆ ಅಷ್ಟೇ ಇದು ಝೊಮ್ಯಾಟೊಲಿಂದ ಆರ್ಡ್ರ್ ಮಾಡ್ಬೋದು ನೀವು. ಮೇ ಬಿ ಒನ್ ಟೈಮ್ ನಿಮ್ಮ ಲೊಕೇಶನ್ ಚೆಕ್ನು ಮಾಡಿ ನೋಡಿರಿ, ಬಂತಂದ್ರೆ ಓಕೆ, ಬಂದಿಲ್ಲ ಅಂದ್ರೆ let see. It ಡಿಪೆಂಡ್ಸ್ಗೆ ಅವ್ರು ಎಲ್ಲೆಲ್ಲಿ ಮಾಡ್ತಾರೆ. ಇಷ್ಟು ಇದ್ರ ಬಗ್ಗೆ ನಂಗೆ ನಾಲೆಜ್ ಇಲ್ಲ. ಬಟ್ ನಂದು ಲೊಕೇಶನಿಗೆ ಅಂದ್ರೆ ಇದು ಬರಲಿಲ್ಲ. ಸೊ that ನಾವು ಅದಕ್ಕೆ ನಾವು ಪುಣೆಗೆ ಹೋಗ್ಬೇಕಾತ. ಸೊ ನಾ ಏನೇನು ತೊಗೊಂಡ್ವಿ ಅಂದ್ರೆ, ಸೊ ಇದು ಚೀಸ್ ಬೈಟ್ಸ್. ಸೊ ನಾವು ಇದು ಫಸ್ಟ್ ಟೈಮ್ ತೊಗೊಂಡೀವಿ, ಅದಕ್ಕೆ ಟ್ರೈ ಮಾಡ್ಬೇಕಂತ ಹೇಳಿ. ಸೊ ಇದ್ರದ್ದು ಪ್ರೈಸ್ ಬಂದು ಒನ್ ಏಯ್ಟಿ ಸಮಥಿಂಗ್ ಐತಿ. ಸೊ ನೋಡಿ, ಇನ್ನು ಮಟ ಇದು ಪ್ಯಾಕ್ ಹಂಗೆ ಐತಿ, ಓಪನ್ ಮಾಡಿಲ್ಲ. ನಾನು ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ ನಿಖಿತಾಕ ಬಂದಾದ್ಮೇಲೆ. ಸೊ ನೆಕ್ಸ್ಟ್ ತೊಗೊಂಡಿದ್ವಿ ಇದು ಚಾಕೋ ಕೇಕ್ ಅಂತೇಳಿ, ಚಾಕೋ ವಾಲ್ನಟ್ ಕೇಕ್. ಸೊ ಇದು ಮಸ್ತ್ ಐತಿ, ತಿನ್ನಿರಿ. ಎಸ್, ಇದು ಮಸ್ತ್ ಐತಿ. ಇದಕ್ಕೂ ಒನ್ ಏಯ್ಟಿ ರುಪೀಸ್ ಭಾಳ ಅಂದ್ರೆ ನೀವು ಇದಕ್ಕೆ ಫೈವ್ ಇಲ್ಲ ಸಿಕ್ಸ್ ಡೇಸ್ ಅರೌಂಡ್ ಇಟ್ಟು ತಿನ್ಬೋದು. ಇದು ಇಷ್ಟು ನಮ್ಗೆ ಅವ್ರ ಕಾನ್ಫಿಡೆನ್ಸ್ಲಿಂದ ಹೇಳ್ಯಾರ. ಸೊ ನಾವು ತೊಗೊಂಬಂದು ಇನ್ನೂ ಒನ್ ಡೇನೂ ಆಗಿಲ್ಲ.
ಸೊ ಇದು ನನ್ನ favourite cake, fruity cake, tutti frutti. ನೀವು ಆಲ್ಮೋಸ್ಟ್ ನೀವು ಬೇರೆ ಕಡೆ ಹೋಗಿ ಟೂಟಿ ಫ್ರೂಟಿ ತಿಂದ್ರಂದ್ರೆ ಅದ್ರದ್ದು ಟೇಸ್ಟ್ ಬೇರೆನೇ ಇರ್ತೈತಿ. ಬಟ್ ಇಲ್ಲೇ ನೋಡ್ರಿ, ಬಟ್ ಹಿಂಗೆ ಟೂಟಿ ಫ್ರೂಟಿ ಇಷ್ಟು ಕ್ರಂಚಿ ಐತಿ, ವಾವ್. ನೀವು ಹೋಗ್ರಿ ಪ್ಲೀಸ್, ಅಲ್ಲಿ ವಿಸಿಟ್ ಮಾಡಿರಿ, ತಿನ್ನಿರಿ, ಆಮೇಲೆ ನಂಗೆ ಟೇಸ್ಟ್ ಹೇಳ್ರಿ ಇದ್ರದ್ದು. ಸೊ ಇದು ಇರ್ಬೋದು, ಎಸ್, ಇದು ಎರಡು choco walnut cake I think. Yes, ಇದೆರಡು ಚಾಕೋ ವಾಲ್ನಟ್ ಕೇಕ್, ಇದು ಟೂಟಿ ಫ್ರೂಟಿ ಕೇಕ್. ಇನ್ನೊಂದು ಕೇಕ್ ಐತಿ, ಇದು ಮಾವ I think. ಇಲ್ಲ, ಇದು ಪ್ಲೇನ್ ಕೇಕ್ ತೊಗೊಂಡೇವು ನಾವು. I think ಇದು ಮಾವನ ಇರ್ಬೋದಾ. ಇಷ್ಟೆಲ್ಲ ತೊಗೊಂಬಂದೇವು ನಾನು ನಿನ್ನೆ ಹೋಗಿ. ಬಟ್ ಈದ್ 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 ಫೇಮಸ್ ಕೇಕ್ಸ್. ನಿಖಿತಾ ಅಕ್ಕ ಬರಲಿ, ಅದ್ರದ್ದು ಅಡ್ರೆಸ್ ಎಲ್ಲ ನಾನು ನಿಮ್ಗೆ ಕೇಳಿ ಆಕಿಂದು ಕಡೆಯಿಂದ ಹೇಳಿಸ್ತೀನಿ. ಸೊ ನಿಖಿತಾ ಅಕ್ಕಗೆ ತೋರಿಸ್ತೀನಿ ಅಂತ ಹೇಳಿದ್ದೆ, ನಿಖಿತಾ ಅಕ್ಕ ಬಂದಾಳ. ಹಾಯ್.
ಹೆಲೋ ಎಲ್ರಿಗೂ, I hope ನೀವೆಲ್ಲರೂ ಚೆನ್ನಾಗಿದ್ದೀರಿ. ನಾವಿಲ್ಲೆಲ್ಲರೂ ಚೆನ್ನಾಗಿದ್ದೀವಿ. ಸೊ ಭಾಳ ದಿವ್ಸ ಆದ್ಕೂಡಲೇ ರಶ್ಮಿ ಆಕಿನ ಫೋನ್ ತೆಗೆದು ವಿಡಿಯೋ ಮಾಡ್ತಿದ್ದಾಳೆ ಶೂಟ್, ಅದು ಕನ್ನಡ ಒಳಗೆ. So I am very happy. So please ಆಕಿಗೆ ಸಪೋರ್ಟ್ ಮಾಡಿ, ಆಕಿನ ಚಾನಲಿಗೆ ಮುಂದೆ ತೊಗೊಂಡು ಹೋಗಿ, because ನೀವಿದ್ರೆ ನಾವು ಇರ್ ಇರೋದು. And please avoid my Kannada also. But ಹಾಂ, ಈಗ ಚಲೋ ಅನಿಸ್ತಿದೆ. ಆಕಿ ಫೈನಲಿ ಆಕಿಂದ ಚಾನಲ್ ಒಳಗೆ ಭಾಳ ದಿವಸ ಆದ್ಕೂಡಲೇ ರಶ್ಮಿದ ವಿಡಿಯೋ ಕಾಣಿಸ್ತೈತಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಈಗ ಏನಿಲ್ಲ, ಬೇಸಿಕ್ಲಿ ನಾವು ಫ್ರೆಶ್ ಆಗಿವಿ, ಮನಿ ಎಲ್ಲ ಕ್ಲೀನ್ ಆಗಿದೆ, ಬ್ರೇಕ್ಫಾಸ್ಟು ಆಗಿದೆ ನಮ್ದು. ನಾವು ಯೋಚನೆ ಮಾಡ್ತಿದ್ದೀವಿ ಏನು ಅನ್ನ ಮಾಡೋನು ಅಂದ್ರೆ ಅಡುಗೆ ಏನು ಅಡುಗೆ ಮಾಡೋನು.
ಏನು ಅಡುಗೆ ಮಾಡೋನು, ಎಸ್
ಸೊ ಈಗ we have planned ಕಿ ನಾವು ಈಗ ಭಿಂಡಿ ಮಾಡೋನು. ಸೊ ನಾ ಭಿಂಡಿ ಕ್ಲೀನ್ ಮಾಡೀನಿ. ರಶ್ಮಿ ಆಕಿಂದ ಸ್ಪೆಷಲ್ ಸಾರು ಮಾಡ್ತಿದ್ದಾಳೆ, ಮತ್ತು ರೈಸ್ ಚಪಾತಿ ಮಾಡಿ ತಿನ್ನುವ. ನೋಡ್ತೀವಿ, ಇವತ್ತೆಲ್ಲಾದ್ರೂ ಹೋದ್ವಿ ಅಂದ್ರೆ ನಿಮಗೂ ಕರ್ಕೊಂಡು ಹೋಗ್ತೀವಿ ನಮ್ಮ ಒಟ್ಟಿಗೆ.
ಎಸ್
ಸೊ ಪ್ಲೀಸ್ ನಮ್ಮ ಒಟ್ಟಿಗೆ ಇರ್ರಿ ಆ್ಯಂಡ್ ನಮ್ಗೆ ಭಾಳ ಬ್ಲೆಸ್ಸಿಂಗ್ಸ್ ಕೊಡ್ರಿ. <laughs>
ಯಾ ಈಗಿನ ಕನ್ನಡ ಸ್ವಲ್ಪ ಅವಾಯ್ಡ್ ಮಾಡ್ರಿ, ಈಕಿ ಕನ್ನಡ ಬರಂಗಿಲ್ಲ, ಬಟ್ ಅಂದ್ರೂಕಿ ಟ್ರೈ ಮಾಡ್ತಾಳ.
ಇಲ್ಲ, ಕನ್ನಡ ಬರ್ತೈತಿ. ನೋ, ಕನ್ನಡ ಬರ್ತೈತಿ. ಅದು ಹೇಗಿದೆ ಅಂದ್ರೆ ಫೋನ್ ಹಿಂಗೆ ತೊಗೊಂಡ್ಬಿಡ್ತೀವಲ್ಲ, ಸೊ ಮೈಂಡಲ್ಲಿ ಎಂತ ಓಡಲ್ಲ, ಲೈಕ್ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ ನಂಗೆ.
ಆಕಿ ತ್ರೀ ಲ್ಯಾಂಗ್ವೇಜಿಗೆ ಮಾತಾಡ್ತಾಳ, ಮಂಗಳೂರಿನ ಲ್ಯಾಂಗ್ವೇಜ್ ಮಾತಾಡ್ತಾಳ, ಮತ್ತು ಯಾವುದೇ ಒಂದು ಕನ್ನಡ ಮಾತಾಡ್ತಾಳ.
ಆ್ಯಕ್ಚುಲಿ ನಾನು ಬೇಸಿಕ್ಲಿ ಕನ್ನಡ ಕಲ್ತಿದ್ದಂದ್ರೆ ನನ್ನ ಫ್ರೆಂಡ್ ಆಲಿವಿಯಾ ಕಡೆಯಿಂದ. ಶುಸ್ ಆಕಿ ಉಡುಪಿ ಕನ್ನಡಕ್ಕಿಂತ ತುಂಬ ಮಾತಾಡೋದು. ಆ್ಯಂಡ್ ಪ್ಲಸ್ ಅದರೊಟ್ಟಿಗೆ ಸುಮನ್ಸ, he is also from Mangalore. ಅದಕ್ಕೆ ನನ್ನ ಫುಲ್ ಕನ್ನಡನೇ ಹೀಗಿದೆ, ಲೈಕ್ ಸಾಫ್ಟ್ ಸ್ಪೋಕನ್. ಮತ್ತು ಇವಳಿಗೆ ಬೆಟ್ಟಾದೆ, ಇವಳು ಫುಲ್ ರೌಡಿ ಕನ್ನಡ ಮಾತಾಡ್ತಾಳೆ. <laughs> ಸೊ
ಅವ ಹುಬ್ಳಿ ಲ್ಯಾಂಗ್ವೇಜ್ ಇರೋದ ಹಂಗೆ. ನಂಗೆ ಮಾತಾಡ್ಬ ನಂಗೆ ಮಾತಾಡೋಕೆ ಹಿಂಗೆ ತೆಂಡೆ ಆಯ್ತಾ ಪಿಂಡೆ ಆಯ್ತಾ ನಂಗೆ ಅದೆಲ್ಲ ಬರೋದಿಲ್ಲ, ನಂಗೆ ಬರೋ
ಸೊ ಅದಕ್ಕೆ ಇವಳೊಟ್ಟಿಗೆ ಇದ್ದು ನನ್ನ ಕನ್ನಡ ಫುಲ್ ಹಾಳಾಗೋಗಿದೆ. <laughs> You just because of my Kannada is you know full mix up ಆಗಿದೆ. ಬಟ್ ಅದೇ ನಾ ಮಾತಾಡ್ತೀನಿ ಕನ್ನಡ, ಅದು ಹಿಂಗೆ ಸಡನ್ಲಿ ಫೋನ್ ತೊಗೊಂಡು ಕನ್ನಡ ಒಳಗೆ ಮಾತಾಡಂದ್ರೆ ನಂಗೆ ಅದು ಫುಲ್ ಏನು ಕಾನ್ಷಿಯಸ್ ಆಗಿಬಿಡ್ತೇನೆ ನಾನು, ಏನು ಮಾತಾಡಬೇಕು ಮತ್ತು ಏನಾದ್ರು ತಪ್ಪಾಗಿ ಹೇಳ್ಬಿಟ್ಟೆ ಅಂದರೆ ಬೇಜಾರಾಗತ್ತೆ.
ಎಂತ ಸಹ ಪ್ರಾಬ್ಲಮ್ ಇಲ್ಲ, ಎಂತ ಸಹ ಪ್ರಾಬ್ಲಮ್ ಇಲ್ಲ ನಮ್ಮ.
ಸೊ ಪ್ಲೀಸ್ ಕ್ಷಮಿಸಿ ಏನಾದರೂ ತಪ್ಪಾಗಿ ಹೇಳಿದೆ ಅಂದರೆ.
ಬರೀ ಪಡ ಬಡ್ದ. ಈಗ ನಾನು ನಾನು ಮಾಡತ್ತೀನಿ ಬ್ಯಾಳಿ ಸಾರು, ಆ್ಯಂಡ್ ನಿಕ್ಕಿಯಾಗ ಭೆಂಡಿ ಮಾಡತ್ತಾಳೆ, ಪಲ್ಯ ಅಕ್ಕ ಮಾಡ್ತಾಳೆ. ಸಾರು ಮಾಡ್ತೀನಿ, ರೈಸ್ ಮಾಡ್ತೀನಿ, ಚಪಾತಿ ನೋಡುವ.
ಚಪಾತಿ ಮಾಡುವ.
ಚಪಾತಿ ಆದರೆ ಈಗ ಮಾಡುವ ಇಲ್ಲ ಈವ್ನಿಂಗ್ ಮಾ
ಅಲ್ಲ, ನಾವು ಆ್ಯಕ್ಚುಲಿ ನಾವು ಜಿಮ್ ಹೋಗ್ತಿದ್ದೀವಲ್ವಾ, ಅದಕ್ಕೆ ನಮ್ಗೆ ಅನಿಸ್ತಿದೆ ನಾವು ರೈಸ್ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ತಿನ್ನಬೇಕು. ಅದಕ್ಕೆ we will start eating chapati ಮತ್ತು ರೊಟ್ಟಿ. ರೊಟ್ಟಿ ತಿನ್ನುವ, ರೊಟ್ಟಿ ಮಾಡಿ.
ರೊಟ್ಟಿ ಅಂದ್ರೆ ಮಾಡಕ್ಕೆ ಬರಂಗಿಲ್ಲ, ಬಟ್ ನಾವು ಟ್ರೈ ಮಾಡ್ತೀವಿ ಅಂದ್ರೆ ಚಲೋ ಆಗಿರ್ತೈತಿ. ನಂಗೆ ಮಾಡಕ್ಕೆ ಬರಂಗಿಲ್ಲ ರೊಟ್ಟಿ, ಈಕಿ ಮಾಡ್ತಾಳೆ ನಿಕ್ಕಿ ಅಕ್ಕ.
ನಂಗೂ ಬರಲ್ಲ, ನಮ್ಮ ಮಮ್ಮಿ ಕಡೆಯಿಂದ ಕಲ್ತಿದ್ದೀನಿ ಮಾಡೋದು, ಬಟ್ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ because ನಾ ಯೂಸ್ ಟು it ಎಲ್ಲ ಇಲ್ಲ ಅಲ್ಲ, ಅದಕ್ಕೆ ನಾನು ಎಂತ ಎಂತ ಮಾತಾಡ್ತಿದ್ದೀನಿ. So please avoid friends. And ಬನ್ನಿ ನಮ್ಮೊಟ್ಟಿಗೆ ಅಡುಗೆ ಮಾಡಿ, ಪ್ಲೀಸ್ ಹೆಲ್ಪ್ ಮಾಡಿ ನಮ್ಗೆ ಸರ್.
ಬನ್ನಿ ಬನ್ನಿ ಜಲ್ದಿ ಬರ್ರಿ, ಅಲ್ಲೇ ಫೋನ್ ಒಳಗಿಂದ ಬಂದ್ಬಿಡ್ರಿ ಎಲ್ಲರೂ.
ಏ ಬಂದ್ಬಿಟ್ರಿ, ಕೈ ಹಾಕ್ರಿ ಅಲ್ಲಿಂದ, ಸಪೋರ್ಟ್ ಮಾಡ್ರಿ ನೀವೆಲ್ಲರೂ ನಮ್ಗೆ ಅಡುಗೆ ಮಾಡ್ಲಿಕ್ಕೆ ಸಹ.
ಆಯ್ತು, ಪಡಪಡ್ಸಿ ಅಡುಗೆ ಮಾಡ್ತೀನಿ, ಮತ್ತು ನಾನು ನಿಮ್ಗೆ ಸಿಗ್ತೀನಿ.
ನೋಡ್ಬೋದು ರಶ್ಮಿ ಒಂದು ಸಹಸ್ ಮಾಡ್ತಿದ್ದಾಳೆ. ಇಲ್ಲೊಂದು ಚೂಟು ಸಹ ಚಿಡ್ಡು ಬಂದಿದೆ, ಅದಕ್ಕೆ ಓಡಿಸ್ಲಿಕ್ಕೆ ನಾವು ಟ್ರೈ ಮಾಡ್ತಿದ್ದೀವಿ. ಹೇಗೆ ಹೊರಗೆ ಹಾಕ್ತೀರಿ ಮೇಡಮ್ ಅವರೇ? ಸೈಜ್ ಮಾಡ್ರಿ ಅದಕ್ಕೆ ಪ್ಲೀಸ್. ಸೈಜ್ ಬಿಟ್ಟಿಯಾ? ಹೋಯ್ತಾ? ಏನ್ರಿ ಮೇಡಮ್ ಅವರೇ, ನಿಮ್ಗೆ ಹೊರಗೆ ಹಾಕ್ಲಿಕ್ಕೆ ಹೇಳಿದ್ರೆ ಒಳಗೆ ಸಿಗಿಸ್ಬಿಟ್ರಿ ಅಲ್ಲ ನೀವು. ಹಾಗೆ ಮಾಡ್ಮಾಡ್ರಿ, ಸಾಯ್ತದದು. ಕಿದ್ರಗೆಯ ನೋಡಿ ಗೈಸ್, ಈಗ ಏನೋ ಮಾಡ್ಲಿಕ್ಕೆ ಕರೆದ್ರೆ ಏನೋ ಮಾಡ್ಬಿಟ್ಲು, ಚಿಡ್ಡುಗಿಲ್ ಸಿಗಿಸ್ಬಿಟ್ಲು. ಇವಳೆ ಅವಳು, ಇವಳೆ ಹುಳುಸಂದ್ರೆ ಸಾಯಿಸ್ಬಿಟ್ಲು ಅದಕ್ಕೆ. ಈಗ ಪಾಪ ಹತ್ತತ್ ಅದಕ್ಕೆ.
ನಾ ಸಾಯಿಸಿಲ್ಲ, ಅದು ಆಲ್ರೆಡಿ ಸತ್ತಿತ್ತ.
ಸತ್ತಿಲ್ಲ ಅದು, ಜೀವಂತಿದೆ. ಬಂತು ಬಂತು, ಆಕ್ಟಿವ್ ಇದೆ ಗೈಸ್ ಅದು. Go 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 baby go, come on Rashmi, can do it. ಉಲ್ಟಾ ನೈ.
Oh shit! Oh my god.
Shit रे, रश्मि का रिएक्शन कैप्चर करना नहीं है ना.